ಸರ್, ನೀವು ಪುಟ್ಟಣ್ಣ ಅಲ್ಲದೆ ಬೇರೆ ನಿರ್ದೇಶಕರ ಜೊತೆ ಕೂಡ ಸಹ ನಿರ್ದೇಶಕರ ಕೆಲಸ ಮಾಡಿದ್ದಾರೆ. ಅದರ ಕೆಲವು ಅನುಭವಗಳು. ಹುಣಸೂರು ಕೃಷ್ಣಮೂರ್ತಿ ಜೊತೆ ಒಂದು ಸಿನಿಮಾ ಮಾಡಿದ್ದೆ, ಆ ಅನುಭವ ಹೇಗಿತ್ತು ಸರ್?
ಹೌದು, ಅವು
ಅಷ್ಟೊತ್ತಲ್ಲಿ ಭಾಳ ಹಿರಿಯ ನಿರ್ದೇಶಕರು ಅವರು.
ಹೌದೌದು ಹೌದು, ಅವ್ರ ಅವ್ರದ್ದು ಥರ ವಿಶಿಷ್ಟವಾದ ಅನುಭವ ಅಂತಲೇ ಹೇಳ್ಬೋದು. ಅವರು ಒಂದು ಕಡೆ ಪುಟ್ಟಣ್ಣವರು ತಾಂತ್ರಿಕತೆಗೆ ಅಷ್ಟೊಂದು ಒತ್ತು ಕೊಟ್ಟು ತಾಂತ್ರಿಕತೆಯನ್ನು ತುಂಬ ಬಳಸ್ಕೊಂಡು ಅವ್ರ ಕತೆ ಹೇಳ್ತಿದ್ರಲ್ಲ.
ಹ್ಞೂ
ಸೊ ಇದು ಇದು ಕಾಂಟ್ರಾಸ್ಟಲ್ಲಿ ಅಲ್ಲಿ ಕತೆ ಹೇಳೋದಷ್ಟೇ ಮುಖ್ಯ, ತಂತ್ರ ಮುಖ್ಯ ಅಲ್ಲ.
ಹ್ಞೂ
ತಂತ್ರ ಅದನ್ನು ತುಂಬ ಒಂದು ಒಂದು ಟೂಲ್, ಅದು ಬೇಕು, ಅದಕ್ಕೋಸ್ಕರ ತಂತ್ರ ಇದೆ ಅನ್ನೋ ಥರದ್ದು ಅವರು ಬಳಸೋರು ಅವರು.
ಹ್ಞೂ ಹ್ಞೂ ಹ್ಞೂ
ಅವರು ಅದಲ್ಲ, ನಾನೇನು ಹೇಳ್ತೀನಿ, ನಾವೇನು ಡೈಲಾಗ್ ಮಾತಾ ಮಾಡ್ತಾಯಿದ್ರೆ ಏನು ಆ್ಯಕ್ಟ್ ಮಾಡ್ತಾರೆ ಅದನ್ನಷ್ಟೇ ಜನ ಎಂಜಾಯ್ ಮಾಡ್ತಾರೆ, ಉಳಿದಿದ್ದದು ಅಷ್ಟು ಮುಖ್ಯ ಆಗೋದಿಲ್ಲ ಅಂತಲೇ ಅವರು ಅದು ಹೇಳೋರು ಅವರು.
ನೋಡ್ತಾರೆ.
ಆ್ಯಕ್ಚುಲಿ ಹುಣಸೂರು ಕೃಷ್ಣಮೂರ್ತಿ ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂದರೆ, ಅದು ಪ್ಯಾಲೇಸಲ್ಲೇ ಶೂಟಿಂಗ್ ಮಾಡ್ತಿದ್ವಿ.
ಹ್ಞೂ
ಆರತಿಯವರು, ಲೋಕೇಶು, ಜಯಂತಿ ಅವರೆಲ್ಲ ಅದರಲ್ಲಿ ಪಾಠ ಮಾಡಿದ್ದಾರೆ. ಒಂದು ಕೀ ಶಾಟ್ ಅವ್ರದ್ದು, ಅವರು ಅವ್ರದ್ದು ಒಂದು ಥಿಯೇಟ್ರ್ ಸ್ಟೈಲೇ ಇವ್ರದ್ದು, ಹುಣಸೂರು ಕೃಷ್ಣಮೂರ್ತಿ ಅವ್ರದ್ದು ಇರ್ತಿದ್ದಿದ್ದು.
ಹ್ಞೂ ಹ್ಞೂ
ಅವ್ರೇನು ಅಷ್ಟು ತಲೆ ಕೆಡಿಸ್ಕೋತಿರ್ಲಿಲ್ಲ. ಇದು ಹೇಳ್ತಿದ್ವಿ, ವಿಷಯ ಅಷ್ಟೇ ಜನಕ್ಕೆ ಇಷ್ಟ ಆಗುತ್ತೆ, ಕತೆ ಹೇಳೋದಷ್ಟೇ ಮುಖ್ಯ ಆಗುತ್ತೆ ಅಂತಿತ್ತವ್ರು.
ಮುಖ್ಯ ಆಗುತ್ತೆ.
ಸೊ ಎಲ್ಲಿಂದ ತೆಗಿತೀವಿ, ಏನು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಅದವರು ಕೇರ್ ಮಾಡ್ತಿರ್ಲಿಲ್ಲ. ಒಂದು ಶಾರ್ಟ್ ತೆಗಿತಾ ಇದ್ವಿ ಮಧ್ಯಾಹ್ನದ ಹೊತ್ತು, ನಾನು ಅಸೋಸಿಯೇಟ್ ಆ ಸಿನಿಮಾಗೆ. ಸೊ ಒಂದು ಕೀ ಲೈಟ್ ಆಫ್ ಆಗೋಯ್ತು.
ಹ್ಞೂ
ಕೀ ಲೈಟ್ ಆಫ್ ಆಗೋಯ್ತು, ನಾನು ಅದು ಕಟ್ ಅಂತ ಹೇಳಿದೆ. ನಾನು ಡೈರೆಕ್ಟ್ ಕೂತಿದ್ರಲ್ಲ ಚೇರಲ್ಲಿ, ನಾನು ಕಟ್ ಹೇಳಿದೆ. ಯಾಕೆ ಯಾಕೆ ಅಂದರು, ಇಲ್ಲ ಈ ಥರದ್ದು ಲೈಟು ಆಫ್ ಆಗೋಯ್ತು. ಲೈಟ್ ಆಫ್ ಆಗೋಯ್ತಾ ಅಂತಂದರು ಡೈರೆಕ್ಟ್ರು. ಹ್ಞೂ, ಅವ್ರಿಗೆ ಕ್ಯಾಮ್ರಾಮನ್ ಮಲ್ಲಿಕ್ ಅಂತಿದ್ರು ಅವರು.
ಹ್ಞೂ ಹ್ಞೂ
ಅವರೂ ಹ್ಞೂ ಅಪ್ಪಾಜಿ ಲೈಟು ಆಫ್ ಆಗೋಯ್ತು, ಕೀ ಲೈಟೇ ಆಫ್ ಆಗೋಯ್ತು, ಅದಕ್ಕೆ ಸರಿ ಇನ್ನೊಂದು ತೊಗೊಳ್ಳಿ ಅಂತ ಇನ್ನೊಂದು ಟೇಕ್ ಮಾಡಿದ್ವಿ. ಸೊ ಮುಗೀತು ಟೇಕು. ಅದಾದಮೇಲೆ ಮಧ್ಯಾಹ್ನದ ಹೊತ್ತು ಶೂಟ್ ಮಾಡ್ತಿದ್ವಿ. ಅದಾದಮೇಲೆ ಊಟಕ್ಕೆ ಬ್ರೇಕ್ ಮಾಡಿ ಊಟ ಮಾಡ್ದಾಗ ಕೂತಿದ್ವಿ. ಅವ್ರು ಡೈರೆಕ್ಟ್ರನ್ನ ಹತ್ರ ಹೇಳಿದ್ರು, ಅಲ್ಲ ಅಷ್ಟು ದೊಡ್ಡ ಶಾಟು ಮಧ್ಯದಲ್ಲಿ ಕಟ್ ಮಾಡಿಬಿಟ್ರಲ್ಲ, ನೆಗೆಟಿವ್ ಅಷ್ಟೊಂದು. ಆ್ಯಕ್ಚುಲಿ ನಾವೇನು ನೆಗೆಟಿವ್ ಮಾಡ್ತಾಯಿದ್ದ ಆರ್ ಒ ಫಿಲ್ಮ್ ಅದು, ಇಲ್ಲಿ ಚೀಪೆಸ್ಟ್ ನೆಗೆಟಿವ್ ಅದು, ಅದು ವೇಸ್ಟ್ ಆಯಿತು.
ಹ್ಞೂ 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 ಹ್ಞೂ
ಏನಪ್ಪಾಜಿ ಮತ್ತು ಕೀ ಲೈಟ್ ಆಫ್ ಆಗೋಯ್ತಲ್ಲ ಅಪ್ಪಾಜಿ, ಎದ್ದು ಕಾಣ್ತಿತ್ತು ಅದು ಅಂತ. ಏ ಅದನ್ನೆಲ್ಲ ಯಾರೀ ನೋಡ್ತಾರೆ, ಕತೆ ಚೆನ್ನಾಗಿ ಹೋಗ್ತಾ ಇದೆ ಅದು ನೋಡ್ತಾರೆ. ಸೊ ಹೋಗ್ತಾ ಇರುತ್ತೆ, ಲೈಟ್ ಆಫ್ ಆಗುತ್ತೆ, ಜನ ಏನು ಅನ್ಕೊತಾರೆ ಹೇಳಿ, ಆಪ್ರೇಟ್ರ್ ಏನೋ ಹೆಚ್ಚು ಕಮ್ಮಿ ಮಾಡಿದ್ದಾನೆ ಅನ್ಕೊತಾರೆ.
ಹ್ಞೂ ಅನ್ಕೊಳ್ತಾರೆ.
ಹಿಂಗೆ ಅಂಥದಕ್ಕೆಲ್ಲ ಯಾಕೆ ಇದು ಮಾಡ್ತೀರಾ ಹಿಂಗೆ ಹೇಳಿದ್ರು ನನಗವರು.
ಹಾಂ ಹಾಂ ಹಾಂ
ಬಟ್ ಅವರು ಆ ಕತೆ ಇದು ಸೀನ್ ಕನ್ಸೀವ್ ಮಾಡೋದು ಅದಿತ್ತಲ್ಲ, ಅದು ಅದ್ಭುತವಾಗಿರ್ತಿತ್ತು ಅವರಲ್ಲಿ.
ಹ್ಞೂ ಹ್ಞೂ ಸಂಭಾಷಣೆ ಬರೆಯೋ ಕ್ರಮದಲ್ಲಿ
ಸಂಭಾಷಣೆ ಇದು ಅದ್ರ ಕಡೆ ಹೆಚ್ಚು ಗಮನ.
ಹ್ಞೂ ಹ್ಞೂ ಮತ್ತು ಅದು ಪೌರಾಣಿಕ ಚಿತ್ರಗಳ ಮಟ್ಟಿಗಂತೂ ಅವರು ಹ್ಞೂ
ವೆತ್ ಹಾಂ ಭಾಳ ಚೆನ್ನಾಗಿ ಇದು ಹಿಂಗೆ ಇರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರ್ತಿತ್ತು, ಹಾಗೆ ಮಾಡಿಬಿಡೋರು. ಸೊ ಇದು ಇದೆಲ್ಲ ಟೆಕ್ನಿಕ್ ಎಲ್ಲ ಅವ್ರಿಗೆ ಸೆಕೆಂಡ್ರಿ ಆಗ್ತಿತ್ತು ಅದು. ಸೊ ಪುಟ್ಟಣ್ಣ ಅವ್ರದ್ದು ಟೆಕ್ನಿಕ್ ಭಾಳ ಇಂಪಾರ್ಟೆನ್ಸ್ ಇರ್ತಿತ್ತು, ಜೊತೆಗೆ ಕ್ರಿಯೇಟಿವ್ ಪ್ರೊಸೆಸ್ಸು ಇಂಪಾರ್ಟೆನ್ಸ್ ಇರ್ತಿತ್ತು.
ಹ್ಞೂ
ಬಟ್ ಅವರದ್ರಲ್ಲಿ ಆ ಕಡೆಗೆ ಹೆಚ್ಚು ಒತ್ತು, ಕತೆನ ಎಷ್ಟು ಚೆನ್ನಾಗಿ ಹೇಳ್ತೀನಿ, ಸಂಭಾಷಣೆ ಎಷ್ಟು ಚೆನ್ನಾಗಿದೆ, ಅವ್ರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಅದ್ರ ಕಡೆನೇ ಗಮನ ಜಾಸ್ತಿ ಇರ್ತಿತ್ತು.
ಅದು ಭಾಳ ಮುಖ್ಯ ಆಗುತ್ತೆ.
ಆ ಎದ್ದು ಕಾಣೋದು ಎರಡು ವ್ಯತ್ಯಾಸ ನನಗೆ ಆ ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೆ.
ಹ್ಞೂ ಹ್ಞೂ
ಸೊ ಮತ್ತು ಅದಲ್ಲದೆ ನಾನು ಜೋಸೆಮನ್ನವ್ರ ಜೊತೆ ಕೆಲಸ ಮಾಡಿದ್ದೀನಿ, ನಾಗಾಭರಣವ್ರ ಜೊತೆ ಕೆಲಸ ಮಾಡಿದ್ದೀನಿ. ಆಮೇಲೆ ಸಿ ವಿ ರಾಜು ಅಂತಿದ್ರು ಒಬ್ಬರು, ದೇವದಾಸಿ ಅಂತ ಒಂದು ಸಿನಿಮಾ ಮಾಡಿದ್ರು ಅದು.
ಹ್ಞೂ ದೇವದಾಸ್ ಸಿಂಗ್ ಹಿರಣ್ಣಯ್ಯವ್ರ ನಾಟಕ.
ಹಾಂ ಹಾಂ ನಾಟಕ, ಹಾಂ ಹಿರಣ್ಯವ್ರ ನಾಟಕನೇ ಅದು. ಅವ್ರು ಹಿರಣ್ಯವರು ಪಾತ್ರ ಮಾಡಿದ್ರು ಅದರಲ್ಲಿ, ಉದಯ್ ಕುಮಾರ್ ಪಾತ್ರ ಮಾಡಿದರು, ನರಸಿಂಹರಾಜ್ ಅವ್ರ ಪಾತ್ರ ಮಾಡಿದರು, ರಾಜಶ್ರೀ ಅಂತ ಒಬ್ಬರು ಇದ್ರಲ್ಲ ಅವ್ರ ಪಾತ್ರ ಮಾಡಿದರು, ಜಯಂತಿ, ಆಮೇಲೆ ಲತಾ ಅಂತ ಒಬ್ಬರು ತಮಿಳ್ ಹೀರೋಯಿನ್ ಇದ್ದರು, ಎಮ್ ಜಿ ಆರ್ ಲತಾ ಅನ್ನೋರು ಅವ್ರನ್ನ, ಅವ್ರ ಪಾರ್ಟ್ ಮಾಡಿದ್ರು ಆ ಸಿನಿಮಾದಲ್ಲಿ.
ಹ್ಞೂ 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 ಹ್ಞೂ
ಆ ಸಿನಿಮಾ ಮಾಡಿದೆ ಒಂದು ಅದು. ಆಮೇಲೆ ಇವ್ರದ್ದು dwarakish ಅವ್ರದ್ದು ಆಫ್ರಿಕಾದಲ್ಲಿ ಶೀಲಾ, ಆ ಸಿನಿಮಾ ವರ್ಕ್ ಮಾಡಿದೆ.
ಹ್ಞೂ ಹ್ಞೂ
ಒಬ್ಬೊಬ್ಬರ ಜೊತೆಗೂ ಬೇರೆ ಬೇರೆ ರೀತಿ ಅನುಭವಗಳು.
ಈ ಜೋ ಸೈಮನ್ ಅವರ ಟೈಮ್ ಫ್ರೇಮಿಂಗು ಮತ್ತು
ಅದು ಅದು ನಿಜವಲ್ಲ, ಅದು ವಿಶೇಷ ಅಂತ ಅನಿಸುತ್ತೆ ಅವ್ರದ್ದು.
ಹ್ಞೂ
ಅವರು ನನಗೆ ಗೊತ್ತಿರೋ ಪ್ರಕಾರ ಅವ್ರದ್ದು ಒಂದು ಶೆಡ್ಯೂಲ್ ಹಾಕಿದ ಮೇಲೆ ಯಾವತ್ತೂ ಆ ಶೆಡ್ಯೂಲ್ಗಿಂತ ಎಕ್ಸ್ಟ್ರಾ ಒಂದು ದಿವಸನೂ ಮಾಡಿದ್ದು ಉದಾಹರಣೆ ಇಲ್ಲ.
ಹ್ಞೂ
ಅಷ್ಟು ಫಾಸ್ಟ್ ವರ್ಕಿಂಗ್ ಅವರು, ಪಕ್ಕಾ ಸ್ಕ್ರಿಪ್ಟು ಡೈಲಾಗ್ ಎಲ್ಲ ರೆಡಿಯಾಗಿರ್ತಿತ್ತು ಅವ್ರದ್ದು. ಆಮೇಲೆ ಎಷ್ಟೊಂದು ಸಿನಿಮಾಗೆ ಅವರೇ ಡೈಲಾಗ್ ಬರೆಯೋರು.
ಹ್ಞೂ
ಸೊ ಹಿಂದೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರದ್ದೇನು ಇವತ್ತು ಶೂಟಿಂಗ್ ಎಲ್ಲ ಮುಗೀತು ಅಂತಂದರೆ ಅದು ಶೂಟಿಂಗ್ ಆಗಿರುತ್ತಲ್ಲ ಒಂದು ಎಂಟು ದಿವಸ, ಅದು ಯಾವ ರೀತಿ ಆಗಿರುತ್ತೆ ಅಂತ ಗೊತ್ತಿರ್ತಿತ್ತು, ಅದು ಇಟ್ಕೊಳ್ಳೋರು ಅವರು. ಅವ್ರಿಗೇನು ಕುತ್ಕೊಂಡು ಒಂದು ವೈಟ್ ಪೇಪರು ಪ್ಯಾಡು ಇಟ್ಕೊಂಡು ನೀಟಾಗಿ ಅದನ್ನೆಲ್ಲ ಇದು ರಂಗೋಲಿ ಹಾಕ್ಕೊಂಡು ಬರಿಬೇಕು ಅಂತಿಲ್ಲ ಸ್ಕ್ರಿಪ್ಟನ್ನ.
ಹ್ಞೂ
ನಾವು ವುಡ್ ಸೈಡ್ ಹೋಟ್ಲಲ್ಲಿ ಇರ್ತಿದ್ವಿ ಮಂಗಳೂರಲ್ಲಿ. ನಮ್ಮ ಶರ್ಟ್ಗಳನ್ನ ಇದಕ್ಕೆ ಹಾಕ್ತಿದ್ವಿ, ಲಾಂಡ್ರಿಗೆ ಹಾಕ್ತಿದ್ವಿ. ಲಾಂಡ್ರಿಯಿಂದ ಬರ್ಬೇಕಾದ್ರೆ ಶರ್ಟ್ ಮಧ್ಯೆ ಒಂದು ಪೇಪರ್ ಇಟ್ಟರು ಅವನು, ಯೆಲ್ಲೋ ಕಲರು, ರೆಡ್ ಕಲರ್ದು, ಪಿಂಕ್ ಕಲರ್ದು ಪೇಪರು.
ಸರಿ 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 ಹಾಂ
ವಿಶ್ವ ಪೇಪರ್ ತ ಪೇಪರ್ ತತ್ತೀನಿ ನನ್ನ ರೂಮ್ಗೆ ಹೋಗಿ, ಅವ್ರ ರೂಮ್ ಬೇರೆ ನನ್ನ ರೂಮ್ ಬೇರೆ ಅಂದರೆ, ಏ ಕೂತ್ಕೋ ಇಲ್ಲಿ ಪೇಪರ್, ಅದಕ್ಕೆ ಅದಕ್ಕೆ ಅಲ್ಲಿ ಹೋಗ್ತೀನಿ ಅಂತ ಶರ್ಟಿಂಗ್ ತೆಗೆದ್ಬಿಟ್ಟು ಅದ್ರ ಎಳ್ದ ಪೇಪರ್ ಇದ್ರಲ್ಲಿ ಬರ್ಕೊಂತಾನೆ ಅವರು.
ಹ್ಞೂ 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 ಹ್ಞೂ
ಸೊ ಬರ್ಕೊಂಬಿಟ್ಟು ಏನೇನು ಆಯಿತು ಅಂತ ಅವತ್ತಿಂದ ಬರ್ಕೊಳ್ಳೋದು, ಯಾವ್ಯಾವ ಸೀನ್ ಆಯಿತು, ಸೊ ಎಷ್ಟು ಲೆಂತ್ ಬಂತು ಹೆಚ್ಚು ಕಡಿಮೆ, ಯಾವ್ಯಾವ ಸೀನ್ ಆಯಿತು ಅಂದ್ಬೇಕಾದ್ರೆ ಅದು ಸೊ ಒಂದೊಂದು ಎರಡೆರಡು ನಿಮಿಷ ಯಾವ ಥರ ತೆಗೆದ್ವಿ, ಏನೇನು ತೆಗೆದ್ವಿ, ಏನೇನು ಇನ್ಕ್ಲೂಡ್ ಆಗಿದೆ ಅದರಲ್ಲಿ, Content ಏನೇನು ಬಂದಿದೆ ಅಂತ ಯೋಚನೆ ಮಾಡ್ತಿದ್ವಿ.
ಹ್ಞೂ
ಸೊ ಇಷ್ಟ ಆಯ್ತಲ್ವ, ಇನ್ನಿಷ್ಟು ಸೀನ್ಗಳಿದೆ, ಈ ವಿಷಯ ಅಲ್ಲಿ ಬಂದಿದೆ, ಈ ವಿಷಯ ಇಲ್ಲಿ ಬಂದಿದೆ, ಈ ಸೀನ್ ಇದನ್ನ ಕಟ್ ಮಾಡಿಬಿಡ್ಬೋದು ಅಂತ ಅಲ್ಲೇ ಕಟ್ ಮಾಡೋದು. ರೂಮಲ್ಲಿ ಕೂತ್ಕೊಂಡು ರಾತ್ರಿ ಶೂಟಿಂಗ್ ಮುಗಿಸ್ಕೊಂಡ್ಬಂದು.
ಹ್ಞೂ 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 ಹ್ಞೂ
ಸೊ ನೆಕ್ಸ್ಟ್ ಡೇ ಏನೇನು ಮಾಡ್ಬೋದು ಅಂತ ಅಂದ್ಕೊಂಡು ಇನ್ನೇನೇನು ಉಳ್ಕೊಂಡಿದೆ, ಸೊ ಫಿಲ್ಮ್ಗೆ ಏನು ಲೆಂತ್ ಬೇಕಾಗ್ಬೋದು, ಈ ಪರ್ಫೆಕ್ಟಾಗಿ ಪ್ಲಾನಿಂಗ್ ಇರೋದು.
ಸರಿ ಓಕೆ
ಎಲ್ಲಿ ಎಡಿಟಿಂಗು ಸೀನ್ ಸೀನೇ ಅಲ್ಲೇ ಎಡಿಟ್ ಮಾಡಿಬಿಡೋರು ರೂಮಲ್ಲಿ. ಅನ್ನೆಸರಿಯಾಗಿ ಶೂಟ್ ಮಾಡೋದು, ಮತ್ತೆ ಅಂತಂದು ಇದು ಮಾಡೋದು, ಸರ್ಕಸ್ ಮಾಡೋದು, ಅದನ್ನೇ ಉಳಿಸ್ಕೊಳ್ಳೋದು ಅಂತ ಅದರದ್ದು ಇರ್ತಾನೆ ಇರಲಿಲ್ಲ. ಆ Content ಅಲ್ಲಿ ಬಂತು, ಈ Content ಇವಾಗ ತೆಗೆದಾಕ್ಬೋದು ನಾವು, ಇದು ತೆಗೆದಾಕೋದ್ರಿಂದ ಏನಾಗಲ್ಲ.
ಹ್ಞೂ
ಡಿಸ್ಕಷನ್ ಅಲ್ಲೇ ಇಬ್ಬರೇ ಕುತ್ಕೊಂಡು ಮಾಡ್ಕೊಂಡು ಮಾಡಿಬಿಡ್ತಾಯಿದ್ವಿ.
ಸರಿ ಸರಿ ಕ್ರಿಯೇಟ್ ಆಗಿಬಿಡೋದು.
ಸೊ ಕ್ರಿಯೇಟ್ ಆಗೋದು ಅದು. ಆಮೇಲೆ ಆ ಟೈಮಿಂಗ್ ಅವ್ರದ್ದು ಟೈಮ್ ವೇಸ್ಟ್ ಮಾಡ್ತಿರಲಿಲ್ಲ ಯಾವತ್ತೂ.
ಹ್ಞೂ
ಬ ಡ್ಯಾನ್ಸ್ ಮಾಸ್ಟರ್ ಬರಲಿಲ್ವಾ, ಸರಿ ಬರಾಯ, ಅವರೇ ನನ್ನನ್ನು ಇಟ್ಕೊಂಡು ಹೀರೋಯಿನ್ನು ಹೀರೋ ಥರ ಮೂವ್ಮೆಂಟ್ ಮಾಡಿಬಿಟ್ಟು ಕ್ಯಾಮ್ರಾದ ಸರಿ ಶಾರ್ಟ್ ಅಂತ ಅಂದ್ಬಿಡೋರು.
ಓಕೆ, ಹಾಂ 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 ಹಾಂ.
ಹಾಂ, ಸೊ ಅದೇ ನಾವೇ ನಮಗೆ ಗೊತ್ತಿದ್ದ ರೀತಿಲಿ.
ಹ್ಞೂ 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 ಹ್ಞೂ.
ಸೊ ಅಷ್ಟು ತೆಗೀರಿ, ನಾಳೆ ಬರ್ತಾರೆ ಅವ್ರೇನು ನೋಡಪ್ಪ ಇಷ್ಟು ತೆಗ್ದಿದ್ದೀನಿ ಥರದ್ದು, ಇನ್ನು ಮುಂದೆ ನೀನು ತಕ್ಕೊಂತ ಡ್ಯಾನ್ಸ್ ಮಾಸ್ಟರ್ ಹೇಳೋರು.
ತೆಕ್ಕೊಂಡೆ. ಸರಿ ಸರಿ ಸರಿ.
ತೀರಾ ಫೈಟ್ ಮಾಸ್ಟರ್ ಬರಲಿಲ್ವ, ಅದ್ರದ್ದು ಒಂದಷ್ಟು ಬಿಟ್ಟು ತೆಗೆದುಬಿಡೋರು ಅವರು. ನಾಳೆ ಬರ್ತಾರೆ ಅಂದ್ರೆ ಮತ್ತೆ ತೆಗೆದುಬಿಡೋರು ಅವರು.
ಹ್ಞೂ ಹ್ಞೂ.
ಸೊ ಯಾವುದಕ್ಕೂ ವೆಯ್ಟಿಂಗ್ ಅಲ್ಲ. ಸೊ ಎಲ್ಲ ಹೊರಗಡೆ ಔಟ್ಡೋರಲ್ಲಿ ಶೂಟ್ ಮಾಡ್ತಿರ್ತೀವಿ, ದಿಢೀರಂತ ಮಳೆ ಬರುತ್ತೆ, ಟಕ್ಕಂತ ವಿಷಯ ಮಳೆ ಇದೇನು ಕಮ್ಮಿ ಆಗಂಗೆ ಕಾಣಲ್ಲ, ಯಾವ್ದಾರು ಇಂಡೋರ್ ನೋಡಿ ಇದು ಏನೇನು ಮಾಡ್ಬೋದು ಇಂಡೋರ್, ಇವಾಗ ಇನ್ನು ಅರ್ಧ ದಿವಸ ಇದೆ, ಅರ್ಧ ದಿವಸದಲ್ಲಿ ಏನೇನು ಮಾಡ್ಬೋದು ಪ್ಲಾನ್ ಮಾಡಿ ಟಕ್ಕಂತ, ಯಾವಾಗಲೂ ಜೇಬಲ್ಲಿರೋದು ಸ್ಕ್ರಿಪ್ಟ್ ಅದು, ಟಕ್ಕಂತ ತೆಗೆದು ನೋಡಿ ಇದು ಇದು ಇದೆ, ಇದು ಈ ಸೀನ್ ಒಂದಿದೆ, ಹಾಫ್ ಡೇನಲ್ಲಿ ಇದು ಮಾಡಿಬಿಡ್ಬೋದು, ಯಾರು ಆರ್ಟಿಸ್ಟ್ ಯಾರ್ಯಾರು ಬೇಕಾದ್ರು ಇಲ್ಲಿರೋರು ಇದ್ದಾರಾ, ಡ್ರೆಸ್ ಚೇಂಜ್ ಮಾಡು, ಕಾಸ್ಟ್ಯೂಮ್ ಚೇಂಜ್ ಮಾಡು, ಲೊಕೇಶನ್ ಚೇಂಜ್ ಚೇಂಜ್ ಮಾಡ್ಕೊಂಡು ಇಮಿಡಿಯೇಟ್ ಮಳೆನಲ್ಲೇ ಇಂಡೋರ್ ಮಾಡಿ ಮುಗಿಸ್ಬಿಡೋರು. ಸೊ ಹೊರಗಡೆ ಮಳೆ ಬಂದರೆ ಅದಕ್ಕೋಸ್ಕರ ಇನ್ನು ಸಾಯಂಕಾಲದ ಕಾಯೋ ಅವಶ್ಯಕತೆ ಇರ್ತಿದ್ವಿ.
ಸರಿ ಸರಿ. ಕಾಯೋ ಇದಿರಲಿಲ್ಲ. ಹ್ಞೂ
ಸೊ ನೆಕ್ಸ್ಟ್ ಡೇ ಅದು ಮಾಡೋದು ಉಳಿದಿದ್ದನ್ನ. ಸೊ ಆ ಇದರಲ್ಲಿ ತುಂಬ ಫಾಸ್ಟ್ ಆ್ಯಂಡ್ ಇಡೀ ತಲೆಯಲ್ಲಿ ಇರ್ತಿತ್ತು ಇಡೀ ಒಂದು ಸ್ಕ್ರಿಪ್ಟ್, ಹಿಂಗಾಯ್ತು ಹಿಂಗಾಯ್ತು ಹಿಂಗಾಗುತ್ತೆ, ಅದರ ಪ್ರಕಾರ ಅವತ್ತಿಂದ ಅವತ್ತು ಚೇಂಜ್ ಮಾಡ್ಕೊಂಡು ಆಗಿದ್ದನ್ನು ರಿವ್ಯೂ ಮಾಡ್ಕೊಂಡು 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 ಸಿನಿಮಾ ಮುಗಿಯೋಷ್ಟೊತ್ತಿಗೆ ಪಕ್ಕ ಹಿಂಗೆ ಆಗೋಗಿದೆ, ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಬರುತ್ತೆ ಅಂತ ಗೊತ್ತಾಗೋಗ್ಬಿಟ್ಟಿರೋದು. ಆ ಥರ ಪ್ಲಾನಿಂಗ್ ಮಾಡೋರು ಅವ್ರ ಹತ್ರ.
ಹ್ಞೂ
ಆ ಥರದ್ದು ನನಗೆ ಅದು ತುಂಬ ಹೆಲ್ಪ್ ಆಯ್ತು ನನಗೆ. ಎಲ್ಲಿ ನನ್ನ ಸಿನಿಮಾಗಳು ಈಗ ನಾನು ಪಂಚಮೇಧ ಒಂದೇ ಶೆಡ್ಯೂಲಲ್ಲಿ ಮಾಡಿದೆ, ಇವರು ಮುಂಜಾನೆ ಮಂಜು Ambarish ಅಂತ ಅವ್ರನ್ನ ಇಟ್ಕೊಂಡು ಮೂವತ್ತೆಂಟು ದಿನದಲ್ಲಿ ಸಿನಿಮಾ ಮುಗಿಸಿದ್ದೀನಿ ನಾನು.
ಹ್ಞೂ. ಸಿನಿಮಾ. ಹಾಂ ಹಾಂ ಹಾಂ
ಆ ಖುಷಿಗೇ ಇವರು Ambarish ಎಲ್ಲ ಇಟ್ಕೊಂಡು ಮೂವತ್ತೆಂಟು ದಿನಕ್ಕೆ ಇಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ರೆ ಅಂತ ಸಂದೇಶ್ ನಾಗರಾಜ್ ಆಮೇಲೆ ನನಗೆ ಎರಡು ಸಿನಿಮಾ ಕೊಟ್ಟರು, ಮುಸುಕು ಅರುಣೋದಯ ಎಲ್ಲ ಸಿನಿಮಾ ಮಾಡಿದೆ ನಾನು.
ಹಾಂ. ಸರಿ. ಹ್ಞೂ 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 ಹ್ಞೂ
ಸೊ ನನಗೆ ತುಂಬ ಹೆಲ್ಪ್ ಆಯಿತು ಅವ್ರದ್ದು ಆ style.
ಹ್ಞೂ
So waste time waste ಮಾಡದೆ ಹೆಂಗೆ ಬಳಸ್ಕೊಳ್ಳೋ ಅಂಥದ್ದು.
ಹ್ಞೂ.
ಆಮೇಲೆ ಲೊಕೇಶನ್ ಪ್ಲಾನ್ ಮಾಡಬೇಕಾದ್ರೇ ಸೊ ನಾವು ಎಲ್ಲಿರ್ತೀವಿ, ಎಲ್ಲಿಂದ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ, ಇಲ್ಲಿಂದ ಹೋಗಿ ಅಲ್ಲಿಂದ ಹೋಗಿ ಆ ಥರದ್ದೆಲ್ಲ ಭಾಳ ಚೆನ್ನಾಗಿ ಆರ್ಟಿಸ್ಟ್ ಯಾರ್ಯಾರು ಯಾವಾಗ ಯಾವಾಗ ಬೇಕೋ ಆವಾಗ ಕರೆಸಿ ಅದನ್ನ ಮುಗಿಸಿ ವಾಪಸ್ ಕಳಿಸ್ಬಿಡೋವಂಥದ್ದು.
ಸರಿ ಸರಿ ಸರಿ. ಹ್ಞೂ. ಸರಿ ಸರಿ.
ಈ ಪ್ಲಾನಿಂಗ್ ಎಲ್ಲ ಭಾಳ ಚೆನ್ನಾಗಿ ಜೋಸೆಮನ್ನವ್ರ ಹತ್ರ ವರ್ಕ್ ಆಯಿತು.
ನಾಗಾಭರಣ ಅವರನ್ನು
ಅವ್ರ ಜೊತೆಗೆ ನಾನು ಮೂರು ಸಿನಿಮಾ ಮಾಡಿದೆ.
ಹ್ಞೂ.
ನೆನಪಿನ ದೋಣಿ, ಸೇಡಿನ ಸಂಚು ಅಂತ ಒಂದು ಸಿನಿಮಾ, ಆಮೇಲೆ ಆಸ್ಫೋಟ.
ಹಾಸ್ಪಿಟಲ್. ಹ್ಞೂ
ಅವ್ರದ್ದು ಪಕ್ಕಾ ಸ್ಕ್ರಿಪ್ಟ್ ಗಿಫ್ಟ್ ಎಲ್ಲ ಮೊದಲೇ ರೆಡಿ ಮಾಡಿಕೊಂಡು
ಹ್ಞೂ ಹ್ಞೂ. ಅದು ಮೂವತ್ತು ನಲವತ್ತು ವರ್ಷ ಆದಮೇಲೆ
ಹಾಂ ಮಾಡಿ ಮಾಡಿ ಮಾತಾಡಿ ಮಾತಾಡಿ ಆ ಪಕ್ಕ ಆಗಿ ಶೂಟಿಂಗ್ ಅಂತ ಹೋದ್ಮೇಲೆ ಅವ್ರದ್ದು ಏನೂ ಚೇಂಜ್ ಆಗ್ತಿಲ್ಲ ಹೆಚ್ಚು ಕಡಿಮೆ.
ಮಾತಾಡಿ ಮಾತಾಡಿ. ಹ್ಞೂ ಹ್ಞೂ.
ಚೇಂಜಸ್ ಆಲ್ಮೋಸ್ಟ್
ಹೌದು ಹೌದು. ಅಷ್ಟೊತ್ತಿಗೆ ಎಷ್ಟು ಬೇಕೋ ಅಷ್ಟು ಆಗ್ಬಿಡೋದು.
ಹಾಂ ಆಗಿರೋದು ಅಲ್ಲಿ.
ಆಮೇಲೆ ಮೂರ್ನಾಲ್ಕು ಜನದ ಸ್ಕ್ರಿಪ್ಟ್ ಮಾಡಿಸೋದು.
ಹಾಂ ಎಲ್ಲ ಮಾಡಿ ಒಂದು ಸರಿ ಸ್ಕ್ರಿಪ್ಟ್ ಲಾಕ್ ಅಂತಲೇ ಆಗ್ಬಿಡೋದು ಅದು.
ಹ್ಞೂ
ಹಾಕಿ ಹೋದ್ಮೇಲೆ ಅಲ್ಲಿ ಹೋದ್ಮೇಲೆ ಶೂಟಿಂಗ್ ಅಷ್ಟೇ ಅಲ್ಲಿ. ಇನ್ನು ಸ್ಕ್ರಿಪ್ಟ್ ಬಗ್ಗೆ ಯೋಚನೆ ಮಾಡ್ತಿಲ್ಲ ನಾವಲ್ಲಿ, ಅದೇನಿದೆ ಅದನ್ನು ಪಕ್ಕ ಶೂಟ್ ಮಾಡ್ತಾಯಿದ್ವಿ.
ಹ್ಞೂ.
ತುಂಬ ಅವರದ್ದು ಒಂಥರ ಲೋ ಇಂಟೆನ್ಸಿಟಿ ಅಂತಾರಲ್ಲ ಹಾಗೆ, ಅದೇನು ಆ ಅಬ್ಬರ ಇದು ಆ ಥರದ್ದು ಏನಿಲ್ಲದೆ ಇರೋ
ಹಾಂ ಹಾಂ ಹಾಂ. ಇದಿರ್ತಲ್ಲ. ಆಮೇಲೆ ಅದರಲ್ಲಿ ನೀವು ಮಾಡಿದ್ರಲ್ಲ ಆಸ್ಫೋಟ, ನೆನಪಿನ ದೋಣಿ ಎರಡು ಎಕ್ಸ್ಪೆರಿಮೆಂಟಲ್ Movies ಅದು.
ಒಂಥರ. ಹೌದು ಹೌದೌದು.
ಒಂದು ರೀತಿಯಲ್ಲಿ ಎಕ್ಸ್ಪೆರಿಮೆಂಟಲ್ Movies ಅದು. ಹ್ಞೂ
ಅಂದರೆ ಆಸ್ಪಟದಲ್ಲೆಲ್ಲ ಕಾಲೇಜ್ ಹುಡುಗರು ಅವರು ಇವರನ್ನೆಲ್ಲ ಹಾಕ್ಕೊಂಡು ಮಾಡಿದ್ದದು.
ಇಟ್ಕೊಂಡು. ಹಾಂ. ಮತ್ತದು ಒಂಥರ Bharana C Ashwath first combination cinema ಅದು.
ಅಶ್ವಥ್ ವರ್ಣ ಅವ್ರಿಗೆ.
ಫಸ್ಟ್ ಟೈಮ್ ಅಶ್ವಥ್ ಭರಣಾಗಿ ಮಾಡಿದ್ದು. ಯಾಕಂದರೆ ಆಮೇಲೆ ಮುಂದೆ ಸಂತೋಷ್ ಶಿಶುನಾಳ, ಮೈಸೂರು ಮಲ್ಲಿಗೆ ಎಲ್ಲ ಕ್ರಿಯೇಟ್ ಆಗೋಕ್ಕೆ ಮುಂಚೆ ಬಂದ ಸಿನಿಮಾ
ಹ್ಞೂ ಹೌದು, ಬಂದಿದ್ದು. ಹೌದು ಹೌದು ಹೌದು. ಮೈಸೂರು ಮಲ್ಲಿಗೆ ನಾನು ಪಂಚಮಯದ ಆದಮೇಲೆ ಬಂದಿದ್ದದು.
ಬಂದಿದ್ದು. ಅದೇ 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 ಅಲ್ಲ, ಅಂದರೆ ಆಸ್ಫೋಟದಿಂದ ಭರಣ ಅಶ್ವಥ್ ಕಾಂಬಿನೇಷನ್ ಶುರುವಾಯಿತು,
ಹೌದು ಹೌದು. ವರ್ಕ್ ಹಾಂ ಆಮೇಲೆ ವರ್ಕ್ ಆಗಕ್ಕೆ ಶುರುವಾಯಿತು ಅದು.
ವರ್ಕ್ ಆಗೋಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ ಅಲ್ಲ, ಅದರ ಹಾಡುಗಳು ಭಾಳ ಚೆನ್ನಾಗಿತ್ತು ಅದು.
ಚೆನ್ನಾಗಿತ್ತು. ಹೌದು ಹೌದು.
ಹ್ಞೂ ಅಶ್ವಥ್ ಅವ್ರು ಮಾಡಿದ್ದು, ಬಟ್ ಅದಕ್ಕೆ ಕಂಡಕ್ಟಿಂಗ್ ಎಲ್ಲ ಎಸ್ ಪಿ ವೆಂಕಟೇಶ್ ಬಂದಿದ್ದರು.
ಹಾಂ ಹಾಂ ಹಾಂ.
ಇವರು ವಿಜಯ ಭಾಸ್ಕರ್ ಹತ್ರ ಇದ್ರಲ್ಲ ಕಂಡಕ್ಟರು, ಅವರ ವಿಜಯ ಭಾಸ್ಕರ್ ಅಸಿಸ್ಟೆಂಟ್ ಅವ್ರು ಬಂದು ಟೋಟಲ್ ಸಾಂಗ್ ಎಲ್ಲ ಕಂಡಕ್ಟ್ ಮಾಡಿ ಇಲ್ಲಿ ಹನುಮಂತ ನಗರದಲ್ಲೇ ಶು ರೆಕಾರ್ಡ್ ಮಾಡಿದ್ದು, ಅರವಿಂದ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಮಾಡಿದ್ದು.
ಇದ್ರೆ ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಅರವಿಂದ. ಹ್ಞೂ.
ಅದು ಒಂಥರ. ಹಾಂ, ಇನ್ಫ್ಯಾಕ್ಟ್ ವೆಂಕಟೇಶ್ ನನ್ನ ಸಿನಿಮಾಗಳು ಸುಮಾರು ಸಿನಿಮಾ ಮಾಡಿದ್ದಾರೆ.
ಸರಿ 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 ಸರಿ.
ನನ್ನ ಪಂಚಮೇಧ, ಅರಗಿಣಿ, ಕಿನ್ನರ ಬಾಲೆ, ಸುಳಿ, ಸುಮಾರು ಸಿನಿಮಾಗಳು ವರ್ಕ್ ಮಾಡಿದ್ದಾರೆ ಅವರು.
ಹ್ಞೂ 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 ಹ್ಞೂ. ಆಮೇಲೆ ನೆನಪಿನ ದೋಣಿ ಸ್ಟಾರ್ಗಳನ್ನು ಇಟ್ಕೊಂಡು ಎಕ್ಸ್ಪೆರಿಮೆಂಟಲ್, ಗೀತಾ, ಕಾರ್ನ ಗಿರೀಶ್ ಕಾರ್ನಾಡು, ಶ್ರೀನಾಥ್, ಅನಂತ್ ನಾಗು.
ಸೊ ಹಾಂ ಗಿರೀಶ್ ಕಾರ್ನಾಡು, ಶ್ರೀನಾಥ್, ರೂಪಾದೇವಿ, ರೂಪಾದೇವಿ ದೊಡ್ಡ ದಂಡ ಇತ್ತಲ್ಲಿ.
ಹ್ಞೂ. ದಂಡೆ ಇತ್ತು, ಬಟ್ ಎಕ್ಸ್ಪೆರಿಮೆಂಟಲ್ ಅದರಲ್ಲ. ಗಿರೀಶ್ ಕಾರ್ನಾಡ್ ಗೀತಾಗೆಲ್ಲ ಭಾಳ ಬೇರೆ ಥರದ ರೋಲ್ ಅದು.
ಹ್ಞೂ ಇಲ್ಲ, ಚೆನ್ನಾಗಿತ್ತು ಅದು. ಅದೊಂದು ಅಷ್ಟೊಂದು ಜನ ಇಟ್ಕೊಂಡು ನಿಭಾಯಿಸೋದು ನಿಜವಾಗ್ಲೂ ಕಷ್ಟನೇ, ಅದೊಂಥರ ಕಷ್ಟನೇ ಆಯಿತು.
ಹ್ಞೂ ಹ್ಞೂ.
ಇವರು Anand ನಾಗು, ಕಾರ್ನಾಡು ಎಲ್ಲ ಒಂಥರ ಬೇರೆ ಇದರಿಂದ ಬಂದಿರೋರು.
ಕ್ಲಾಸಿಂದ ಬಂದದ್ದು ಇದ್ದಂಥವ್ರು.
ಈ ಕಡೆ ಶ್ರೀನಾಥ್ ಇನ್ನೊಂದು ಕಡೆಗೆ
ಹಾಂ.
ಟೋಟಲ್ ಕಮರ್ಷಿಯಲ್ ಡ್ಯೂಯೆಟ್ ಇದರಲ್ಲಿ ಬಂದವರು ಇವರು. ಅದೊಂಥರ ಬೇರೆ ಥರದ ಅನುಭವನೇ
ಹ್ಞೂ
ಇತ್ತದು ಸಿನಿಮಾ. ಹಾಡುಗಳು ಚೆನ್ನಾಗಿತ್ತು. ಇವರು ವಿಜಯಭಾಸ್ಕರ್ ಮಾಡಿದ್ದ ಹಾಡುಗಳು
ಹ್ಞೂ. ವಿಜಯ ಭಾಸ್ಕರ್ ಮಾಡಿದ್ದು. ಹೌದು ಹೌದು. ಹ್ಞೂ.
ಅದು.
ಕ್ಯಾಮ್ರಾ ಕೂಡ ಚೆನ್ನಾಗಿತ್ತು.
ಹಾಂ, ಬಸವರಾಜ್ ಬಸವರಾಜ್ ಕ್ಯಾಮ್ರಾ ಚೆನ್ನಾಗಿ ಮಾಡಿದ್ದು ಅದು.
ಕ್ಯಾಮ್ರಾ ಬಸವರಾಜ್. ಹ್ಞೂ ಹ್ಞೂ.
ಮಳೆ ಗಿಳೆ, ರಿಯಲ್ ಮಳೆ ಎಲ್ಲ ಬಂತಲ್ಲಿ ಮಡಿಕೇರಿನಲ್ಲಿ.
ಬಂತ. ಹಾಂ ಹಾಂ ಹಾಂ.
ಅದು ಒಂದು ಅದರಲ್ಲಿ ಒಂದು ಹಾಡಿದೆ ಅದರಲ್ಲಿ, ಪ್ರೀತಿ ನೆನಪು ಮೀಟುವ ಹೃದಯ,
ಹ್ಞೂ.
ಅದನ್ನು ಮರೆಯೋ ಕ ಕಲೆ ಕಲಿಯುವ ಮರೆ ಮರೆಯುವ ಕಲೆ ಅಂತ ಒಂದು ಹಾಡು ಬರುತ್ತೆ. ಆ ಹಾಡೆಲ್ಲ ಚೆನ್ನಾಗಿದೆ ಅದು. ಅದಂದ್ರೆ ತುಂಬ ಪೊಯ್ಟಿಕ್ ಪೊಯ್ಟಿಕ್ ಇದೆ ಅದು.
ಬೇರೆ ಥರದಲ್ಲಿ ಹಾಂ.
ಅದು ಹೆಂಗೆ ಅಂದರೆ ಅದು ತ ತಮಿಳಲ್ಲಿ ಒಂದು ಹಾಡಿದೆ ಅದು, ನೆನಕ ತೆರಿಂಜ ಮನಮೇ ಉನಕ್ಕೆ ಮರಕ್ಕ ತೆರಿಯಾದ, ಮರಕ ತೆರಿಂಜ ಮನಮೇ ಉನಕ್ಕೆ ನೆನಕೆ ತೆರಿಯಾದ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೆನೆಸ್ಕೊಳ್ಳೋಕ್ಕೆ ಸಾಧ್ಯ ಆಗೋ ಮನಸ್ಸಿಗೆ ಮರೆಯೋಕ್ಕಾಗಲ್ವಾ? ಒಂದು ವೇಳೆ ಮರೆಯೋಕ್ಕೆ ಸಾಧ್ಯ ಆಗೋ ಮನಸ್ಸಿಗೆ ನೆನೆಸ್ಕೊಳ್ಳೋಕ್ಕಾಗಲ್ವಾ?
ಹ್ಞೂ
ಸೊ ಅದೆಲ್ಲ ಒಂದು ಒಂಥರ ಪ್ರೀತಿ ಬಿಟ್ಟು ಹೋಗೋಕ್ಕಾಗಲ್ಲ ಅನ್ನೋಂಥದ್ದು.
ಹ್ಞೂ ಹ್ಞೂ
ಆ ಆ ಥಾಟ್ ಇಟ್ಕೊಂಡು ಮಾಡಿದ ಹಾಡದು ನೆನಪಿನ ದೋಣಿ ಇದರಲ್ಲಿ ಚೆನ್ನಾಗಿತ್ತು ಅದು ಒಂಥರ ಟೋಟಲಿ ಬೇರೆ ಥರದ್ದು ಎಕ್ಸ್ಪೀರಿಯನ್ಸ್ ಅದು ಆ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದಾದಮೇಲೆ ಆಸ್ಫೋಟ ಮಾಡಿದ್ವಿ. ಆಸ್ಫೋಟ ಬಿಡಿ ಎಲ್ಲ ಹುಡುಗರನ್ನ ಇಟ್ಕೊಂಡು ದೊಡ್ಡ ಗುಂಪು ಕಟ್ಕೊಂಡು ಪ್ರತಿ ದಿವಸ ಅವ್ರನ್ನ ಇದು ಮಾಡಿಕೊಂಡು ಶ್ರೀಧರ್ ಅದು ದತ್ತಣ್ಣನಿಗೆ ಫಸ್ಟ್ ಸಿನಿಮಾ ಅದು.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು. ಹಾಂ.
ಮಾಡಿದ್ದದು. ಅದು ವರ್ಕ್ ಆಯ್ತು, ಅದು ಚೆನ್ನಾಗದು. ಅದರ ಮಧ್ಯೆ ಸೇಡಿನ ಸಂಚು ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದು ರಾಮಕೃಷ್ಣ ಹೆಗ್ಡೆ ಅಂತ ಒಬ್ಬಿದ್ನಲ್ಲ, ಕುಂಗ್ಫು ಮಕ್ಕಳ ಸಿನಿಮಾ ಎಲ್ಲ ಮಾಡಿದ್ನಲ್ಲ ಅವನು, ಫುಲ್ ಆ ಮಾಡಿದ್ನಲ್ಲ ಅವನು ಫುಲ್ ಫ್ಲೆಡ್ಜ್ ಹೀರೋ, ಭವ್ಯ ಹೀರೋಯಿನ್ ಅದು.
ಹಾಂ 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 ಮಕ್ಕಳ ಸಿನಿಮಾ ಮಾಡಿದ್ದಾನೆ, ಸಿಂಹ ಸಿಂಹದ ಮರಿ ಸೈನ್ಯ. ಹ್ಞೂ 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 ಹ್ಞೂ
ಅದರಲ್ಲಿ ಆವಾಗ ರಾಜೇಶು ಮಾಡಿದರು. ಆಮೇಲೆ ವಡಿವು ಕರೆಸಿ ಅಂತ ತಮಿಳ್ ಹೀರೋಯಿನ್ ಕರೆಸಿದ್ವಿ ಅಮ್ಮನ ಪಾರ್ಟ್ಗೆ.
ಹ್ಞೂ ಹ್ಞೂ ಹ್ಞೂ
ಅದು ಮಂಗಳೂರಲ್ಲಿ ಶೂಟ್ ಮಾಡಿದ್ದದು. ಅದೊಂದು ಅಂದರೆ ಅವ್ರದ್ದು ಜೊತೆಗೂ ಬೇರೆ ಥರದ್ದೊಂದು ಇದಿರ್ತಿತ್ತು.
ಹ್ಞೂ.
ಹ್ಞೂ
ಆಮೇಲೆ ದೇವದಾಸಿ ಅಷ್ಟೊತ್ತಿಗಾಗಲೇ ಬಹಳ ಪ್ರಸಿದ್ಧವಾಗಿದ್ದ ನಾಟಕ, ಅದು ಇಟ್ಕೊಂಡು ಅದು ಬಹಳ ಸಲ ಸಿನಿಮಾ ಮಾಡಬೇಕು ಮಾಡಬೇಕು ಅಂತ ಇದ್ದಿದ್ದದು
ಆವಾಗ ಇದು ದೇವದಾಸಿ ಸಿನಿಮಾದು ಮಾಡಿದ್ದು ಮಾಡಿದ್ರು. ಅದು ಡೈರೆಕ್ಟ್ ಮಾಡಿದ್ದು ಸಿ ವಿ ರಾಜು ಅನ್ನೋರು. ಅವ್ರು ಹಿಂದೆ ಮೈಸೂರಲ್ಲಿದ್ದವರು, ಸಿನಿಮಾ ಇದು ಮಾಡಿಕೊಂಡು ಮಡ್ರಾಸ್ಗೆ ಹೋಗಿ ಅಲ್ಲಿ ತುಂಬ ಫೇಮಸ್ ಎಡಿಟ್ರ್ ಅವರು.
ಮಾಡಿಕೊಂಡು. ಹೌದು ಹೌದು, ಈ ಕೃಷ್ಣಲೀಲೆ ಕೃಷ್ಣಲೀಲೆ ಕಾಲದಿಂದಲೂ ಇದ್ದಂಥ ಡೈರೆಕ್ಟ್ರ್ ಅವರು.
ಹಾಂ, ಇದ್ದಂಥವ್ರು ಅವರು. ಆಮೇಲೆ ತುಂಬ ಫೇಮಸ್ ಎಡಿಟ್ರ್ ಅವರು.
ಹ್ಞೂ
ಎಡಿಟಿಂಗಲ್ಲಿ ಅವರು ಅವರು ಬಿಟ್ಟರೆ ಇಲ್ಲ, ತುಂಬ ತುಂಬ ಸ್ಪೆಷಲಿಸ್ಟ್ ಎಡಿಟ್ರ್ ಅವರು.
ಹೆಸರು ಮಾಡಿದೆ. ಹಾಂ, ಶಿವರಾಜ್.
ಯಾರು? ಶಿವರಾಜು.
ಹ್ಞೂ
ಆ ಕಾಲದಲ್ಲೇ ಅವರು ಮಾಡಿದ್ರೆ ಎಡಿಟಿಂಗ್ ರೂಮಲ್ಲಿ ಬೆಳ್ಳಿ ಕತ್ರಿ ಇಟ್ಕೊಂಡಿರೋರು ಕಟ್ ಮಾಡೋಕ್ಕೆ.
ಓಕೆ.
ಅದಕ್ಕೆ ಅವ್ರು ಫೇಮಸ್ ಅವರು. ಆ ಕಾಲದಲ್ಲೇ ಬೆಳ್ಳಿ ಕತ್ರಿ ಇಟ್ಕೊಂಡಿದ್ದರು ಅಂತ. ಬಟ್ ಒಂಥರ ಕೋಪ ಅವ್ರಿಗೆ ಜಾಸ್ತಿ ಇರ್ತಿತ್ತು. ಬಟ್ ಅಷ್ಟೊಂದು ಜನ ಎಲ್ಲ ನರಸಿಂಹರಾಜು, ಉದಯ್ ಕುಮಾರು, ಹಿರಣ್ಣಯ್ಯ, ಈ ಇಂಥವ್ರೆಲ್ಲ ಹಾಕೊಂಡು ಸಿನಿಮಾ ಮಾಡೋದೇ, ಕಾಂಬಿನೇಷನ್ ಹಾಕೊಂಡು ಮಾಡೋದೇ.
ಹ್ಞೂ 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 ಹಾಂ ಸರಿ.
ಅದಕ್ಕೂ ಡೈಲಾಗ್ ಬರೆಯೋಕ್ಕೆ ಇವರು ಪ್ರಭಾಕರ್ ಶಾಸ್ತ್ರಿಗಳು.
ಹಾಂ, ಕಣಗಲ್ ಪ್ರಭಾಶಾಸ್ತ್ರಿಗಳ.
ಹಾಂ, ಎಷ್ಟೊಂದು ಸರಿ ಸೀನು ಬರ್ತಿರ್ಲಿಲ್ಲ, ರೆಡಿಯಾಗಿ ಪೇಪರ್ ಬೇಕಲ್ಲ ಬೇಕಲ್ಲ.
ಹಾಂ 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 ಹಾಂ.
ಅದು ಒಂಥರ ದೊಡ್ಡ ದೊಡ್ಡ ಎಕ್ಸ್ಪೀರಿಯನ್ಸೇ ನನಗೆ ಬೇರೆ ಬೇರೆ ಜೊತೆಗೆ ಕೆಲಸ ಮಾಡಿದ್ದು.
ಸರಿ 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 ಸರಿ.
ಆಮೇಲೆ ದ್ವಾರಕೀಶ್ ಅವ್ರ ಜೊತೆಗೆ ಮಾಡಿದ್ದು ಆಫ್ರಿಕಾದಲ್ಲಿ ಶೀಲಾ, ಅದೊಂದು ದೊಡ್ಡ ತುಂಬ ದೊಡ್ಡ
ಇಲ್ಲ, ಅದಂತೂ ಬಜೆಟು ಮತ್ತು ಆಫ್ರಿಕಾದಲ್ಲಿ ಶೂಟ್ ಆದ ಫಸ್ಟ್ ಸಿನಿಮಾ
ಶೂಟ್ ಆದ್ದು ಫಸ್ಟ್ ಸಿನಿಮಾ ಅಲ್ಲ ಅದು. ಅದ್ರ ಜೊತೆಗೆ ಆ ಸಿನಿಮಾ ಬೇರೆ ಬೇರೆ ವರ್ಷನ್ ಮಾಡಿದ್ರಿಂದ, ತೆಲುಗು, ತಮಿಳು, ಹಿಂದಿ ಎಲ್ಲ ಮಾಡಿದ್ರಿಂದ ನನಗೆ ಆ ನಾನಾ ಪಾಟೇಕರು ಅವರು ಇವರು, ಆ ರಂಜಿತಾ ಇಂಥವ್ರ ಜೊತೆಗೆಲ್ಲ ಎಕ್ಸ್ಪೋಜರ್ ತುಂಬ ಚೆನ್ನಾಗಿ.
ತಮಿಳು, ಹಿಂದಿ.
ಆ ತೆಲುಗು ತಮಿಳು ಆರ್ಟಿಸ್ಟ್ಗಳು, ಸೆಂದಿಲ್ಲು ಎಲ್ಲ ಭಾಷೆ ಒಟ್ಟಿಗೆ ಮಾಡ್ತಿದ್ವಲ್ಲ, ಅದು ತುಂಬ ನನಗೆ ತುಂಬ ದೊಡ್ಡ ಇದು ಎಕ್ಸ್ಪೋಜರ್ ಅಂತ ಅನ್ನಿಸ್ತದು.
ಸರಿ ಸರಿ ಸರಿ.
ಬಟ್ ಅವ್ರು ಯಾರನ್ನೂ ಬಳಸ್ಕೊಳ್ಳಿಲ್ಲ ಆಮೇಲೆ ನನ್ನ ನನ್ನ ಸಿನಿಮಾಗಳಿಗೆ, ಅಲ್ಲಿ ಬೇಕಾಗಿಲ್ಲ ನಾನು ಮಾಡೋ ಕತೆಗೆ.
ಹ್ಞೂ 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 ಹ್ಞೂ
ಬಟ್ ಅದು ಒಂಥರ ತುಂಬ ಅವ್ರದ್ದು ಹಿಂದಿಯಲ್ಲಿ ಏನು ಸ್ಟೈಲಲ್ಲಿ ಕೆಲಸ ಮಾಡ್ತಾರೆ ಅದನ್ನೆಲ್ಲ ನೋಡೋಕ್ಕೆ ಅನುಕೂಲ ಆಯ್ತು ನನಗೆ ಆ ಸಿನಿಮಾ ಮಾಡಿದ್ದದು.
ಹ್ಞೂ.
ಬಟ್ ಅದು ಪಾಪ ಅದು ಓಡಲಿಲ್ಲ ಆ ಸಿನಿಮಾ.
ಬಿಗ್ ಬಜೆಟ್ ಮೂವಿ ಮತ್ತು ಹೊಸ ಥರದ ಸಾಹಸ.
ಹ್ಞೂ
ಬಹುಶಃ ಅದು ಸಕ್ಸಸ್ ಆಗಿದ್ದರೆ ಇನ್ನೊಂದು ಮೂರ್ನಾಲ್ಕು ದ್ವಾರಕೀಶ್ ಅಂತ ಸಿನಿಮಾ ತೆಗಿತಾಯಿದ್ರು, ಮಾಡಿರೋರು ಮಾಡಿರೋರು ಅನ್ಸುತ್ತೆ.
ಬೇರೆ ಸಿನಿಮಾಗಳು ಮಾಡಿರೋರು ಅವರು ಪಾಪ. ಅದೇ ಅದು ಅದೊಂದು ತುಂಬ ಖರ್ಚು ಮಾಡಿ ಮಾಡಿದ್ರು ಅವರು, ಎಲ್ಲ ಭಾಷೆಯಲ್ಲೂ ಮಾಡಿದ್ರು ಅವರು.
ಹ್ಞೂ
ಅದು
ಹ್ಞೂ ಹ್ಞೂ ಹ್ಞೂ.
ಯಾಕೋ ವರ್ಕ್ ಆಗಲಿಲ್ಲ ಅದಿಲ್ಲಿ.
ಅದು ಹಿಂದಿಯವರದ್ದು ಹಿಂದಿ ಸ್ಟೈಲ್ ಆಗೋಯ್ತು, ಕನ್ನಡದ್ದು ಬೇರೆ ಸ್ಟೈಲ್ ಆಗೋಯ್ತು.
ಹ್ಞೂ ಹ್ಞೂ
ತುಂಬ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಅದು. ತೂಗುದೀಪ ಶ್ರೀನಿವಾಸು, ಸುಧೀರು, ಶ್ರೀನಿವಾಸ ಮೂರ್ತಿ, ದ್ವಾರಕೀಶು, ಚರಣ್ ರಾಜು.
ಹ್ಞೂ ಹ್ಞೂ
ಸೊ ಒಂದೊಂದು ಭಾಷೆಗೂ ಸಪೋರ್ಟಿಂಗ್ ಆರ್ಟಿಸ್ಟ್ ಎಲ್ಲ ಬೇರೆ.
ಹ್ಞೂ ಬೇರೆ ಬೇರೆ. ಹಾಂ ಹಾಂ
ಪೈಂಟಾಲು ಹಿಂದಿನಲ್ಲಿ ಅವರು, ಇವರು ಯಾರು ನಾನಾ ಪಾಟೇಕರು, ಅಲ್ಲೆಲ್ಲ ಹಿಂದಿನಲ್ಲಿ.
ಹ್ಞೂ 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 ಹಾಂ
ಆಮೇಲೆ ಇದು ತಮಿಳಿಗೆ ಬೇರೆ.
ಹಾಂ
ತುಂಬ ಇದಾಯ್ತು ಅದು ಪಾಪ ಖರ್ಚು. ಅಷ್ಟು ಜನನ ಒಂದು ಫಾರಿನ್ಗೆ ಅಷ್ಟು ದೊಡ್ಡ ದಂಡನ್ನೇ ಕರ್ಕೊಂಡೋಗಿ ಶೂಟಿಂಗ್ ಮಾಡಿದ್ದು ಅದೇ.
ದೊಡ್ಡ ಸಾಹಸನೇ, ದೊಡ್ಡ ಸಾಹಸನೇ.
ಹ್ಞೂ ಫೈಟ್ ಮಾಸ್ಟ್ರು, ಫೈಟ್ ಮಾಸ್ಟ್ರ್ ಜೊತೆಗೆ ಫೈಟರ್ಸು,
ಹಾಂ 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 ಓಕೆ.
ಇಡೀ ಫೈಟರ್ಸ್ನ ಅಲ್ಲಿಗೆ ಎತ್ಕೊಂಡೋಗಿ,
ಹ್ಞೂ ಹ್ಞೂ ಹೌದಾ?
ಆಮೇಲೆ ಡಾನ್ಸ್ ಮಾಸ್ಟ್ರು,
ಹ್ಞೂ
ಡಾನ್ಸ್ ಮಾಸ್ಟರ್ ಅಸಿಸ್ಟೆಂಟುಗಳು ಎಲ್ಲರನ್ನ ಆಫ್ರಿಕಾ ಕರ್ಕೊಂಡು ಹೋಗಿದ್ರು ಅವರು. ಆ ಪ್ರೊಡಕ್ಷನ್ ಬಾಯ್ಸಿಂದ ಸೇರಿಸಿ ಕರ್ಕೊಂಡು ಹೋಗಿದ್ರು.
dwarakish ಆ ಥರದಲ್ಲಿ ದೊಡ್ಡ ಸಾಹಸಿ.
ಹಾಂ, ಪ್ರೊಡಕ್ಷನ್ ಬಾಯ್ಸ್ ಅಲ್ಲಿ ಕಾಫಿ ತಿಂಡಿ ಕೊಡೋಕ್ಕೂ ಇಲ್ಲಿಂದನೇ ಕರ್ಕೊಂಡು ಹೋಗಿದ್ರು ಅಲ್ಲಿ. ಒಂದು ಆಗಬೇಕಾಗಿತ್ತು, ಅದು ಸಕ್ಸಸ್ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅದು.
ಸಕ್ಸಸ್ ಆಗಿದ್ರೆ ಚೆನ್ನಾಗಿದೆ. ಇದೊಂದಿಷ್ಟು ಅಂತ ಸಿನಿಮಾ.
ಕನ್ನಡ ಇನ್ನೊಂದು ಬೇರೆ ಬೇರೆ ಕಡೆ ಹೋಗಿ ಮಾಡೋ ಅಂಥದ್ದು, ಆ ಥರ ಸಾಹಸ, ಆ ಥರ ಸಾಹಸ ಮಾಡಿ ಸಿನಿಮಾ ಮಾಡೋರು ಕನ್ನಡದಲ್ಲಿ ಯಾರಿಲ್ಲ, ಯಾರು ಬರಲಿಲ್ಲ dwarakish ಅವ್ರನ್ನ ಬಿಟ್ಟರೆ.
ಹ್ಞೂ ಯಾರು ಇಲ್ಲ dwarakish ಬಿಟ್ಟರೆ. ಹ್ಞೂ
dwarakish ಅವ್ರದ್ದು ಅದೊಂದು ಗ್ರೇಟ್ ಧೈರ್ಯ, ಅಂದರೆ ಮುನ್ನುಗ್ಗೋ ಅಂಥ ಧೈರ್ಯ ಅವ್ರಿಗೆ, ಪ್ರಯತ್ನ ಮಾಡೋಣ ಅನ್ನೋಂಥದ್ದು.
ಹ್ಞೂ
ಅಲ್ಲಿ ಲೆಕ್ಕಾಚಾರ ಇರ್ತಿರ್ಲಿಲ್ಲ, ಮಾಡಿಬಿಡ್ಬೇಕು ಮಾಡಿಬಿಡ್ಬೇಕು.
ಹ್ಞೂ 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 ಹ್ಞೂ
ಅಲ್ಲೋಗಿ ಅಷ್ಟೊಂದು ಜನ ಇಟ್ಟು ಶೂಟ್ ಮಾಡೋಂಥದ್ದಂದರೆ ಭಾಳ ಕಷ್ಟ ಇರ್ತಿತ್ತು.
ಹ್ಞೂ
ಎಷ್ಟೊಂದು ಜನಕ್ಕೆ ಅವರೇ ಪಾಸ್ಪೋರ್ಟ್ ಮಾಡಿಸಿ, ಅವರೇ ಖರ್ಚಾಕಿ ಅದೆಲ್ಲ ಮಾಡಿ ಮಾಡಿದ್ರು ಅವಾಗ. ಸೊ ಆ ಥರದ್ದು ಬೇರೆ ಬೇರೆ ಎಲ್ಲ ನಾನು ಕೆಲಸ ಮಾಡೋ ಬೇರೆ ನಿರ್ದೇಶಕರ ಹತ್ರನೂ ಕಲ್ತು ಕಲ್ತು ಖಂಡಿತ ಅನುಭವ ಆಗಿದೆ, ಕಲ್ತಿದೆ.
ಏನು ಒಂದೊಂದು ಬೇರೆ ಬೇರೆ ಥರದ ಅನುಭವಗಳು
ಅದು ನನ್ನ ಸಿನಿಮಾ ಜರ್ನಿಗೆ ಹೆಲ್ಪು ಆಗಿದೆ, ಮಾಡಿದೆ ಅದೆಲ್ಲ.
ಪೂರಕವಾಗಿ ಕೆಲಸ ಮಾಡಿದ್ದು. ಹಾಂ
ಬಟ್ ಸಿನಿಮಾ ಬರೀ ಸಿನಿಮಾ ಮೇಕಿಂಗು, ಸಿನಿಮಾ ಸ್ಟೈಲು ಅದು ಅದು ಅನ್ನೋದು ಅದು ಪುಟ್ಟಣ್ಣವರ ಛಾಯೆ ನನ್ನ ಮೇಲೆ ಅದಾದರೆ ತುಂಬ ವರ್ಷ ಕೆಲಸ ಮಾಡಿದ್ದು ಅವ್ರ ಜೊತೆಗೆ, ಆ ಥರದ್ದು ಒಂದಿತ್ತಲ್ಲ, ಅದು ನನ್ನ ಸಿನಿಮಾಗಳಲ್ಲಿ ಪ್ರಭಾವ ಕಾಣೋದಂದರೆ ಪುಟ್ಟಣ್ಣವ್ರ ಪ್ರಭಾವ ಕಾಣುತ್ತೆ
ಹ್ಞೂ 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 ಹ್ಞೂ.
ಆ ಥರದ್ದು.